ಶ್ರೀ ಸರ್ವಜ್ಞ ಸೇವಾ ಸ- ಸಂಘದಿಂದ ಸಂಘ ಬಗ್ಗೆ ನಮಗೆ ಹೇಳಿ.
ಶ್ರೀ ಸರ್ವಜ್ಞ ಸೇವಾ ಸಂಘ ನಾವು ಮಾಡ್ಕೊಂಡಿರೋದು ನಮ್ಮ ಬ್ರಾಹ್ಮಣರಿಗೆಲ್ಲರಿಗೂ ಅನ್ ಅನುಕೂಲ ಆಗೋಗ್ಲಿ ಅಂತ ಅಂದ್ಬಿಟ್ಟು ಇದರಲ್ಲಿ ನಾಲ್ಕು ಥರದ್ದು ಆ, ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಒಂದು ನಮ್ಮ ಆ, ಜನಗಳಿಗೆಲ್ಲ ಸ್ವಲ್ಪ ತೊಂದರೆಯಲ್ಲಿರೋರಿಗೆ ದಿನಸಿ ಸಾಮಾನು ಅಥವಾ ಎಜುಕೇಷನ್ನು, ಹೆಲ್ತು ಮತ್ತು ಗೋಶಾಲ ಎಲ್ಲ ಸಪೋರ್ಟ್ ಮಾಡೋದು. ನಾವು ಯಾರಿಗೂ ದುಡ್ಡು ಕೊಡೋದಿಲ್ಲ, ನಾವು ಸಪೋರ್ಟ್ ಮಾಡ್ತೀವಿ. ಎಜುಕೇಷನ್ ನಾವು ಬರೀ ಸ್ಕಾಲರ್ಶಿಪ್ ಒಂದು ಇಷ್ಟು ಅಂತ ಕೊಡೋದಿಲ್ಲ. ಎಜುಕೇಷನ್ ನಾವೇನು ಮಾಡ್ತೀವಿ, ಯಾರ್ದಾನ ಬ ಆ ಥರ ಇತ್ತು ಅಂದರೆ ಆ ಹುಡುಗರು ನಾವೇ ತೊಗೊಂಡು ಫುಲ್ ಇಯರ್ ನಾವು ಫೀಸ್ ಪೇ ಮಾಡಿ ಅವ್ರದ್ದು ಟೋಟಲ್ ಎಜುಕೇಷನ್ ರೆಸ್ಪಾನ್ಸಿಬಿಲಿಟಿ ನಾವು ತೊಗೊಳ್ತೀವಿ. ಅದೇ ಥರ ಹೆಲ್ತನ್ನು ಪ್ರಾಬ್ಲಮ್ ಏನಾದರೂ ಇತ್ತು ಅಂದರೆ ಅವ್ರಿಗೆಲ್ಲ ನಾವು ಆ, ಬೇರೆ ನಮ್ಮ ಹಾಸ್ಪಿಟಲ್ಸ್ ಇದೆ, ನಮ್ಮ ಡಾಕ್ಟರ್ಸ್ ಇದ್ದಾರೆ, ಅವ್ರ ಹತ್ರ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸೋದಾಗಲಿ ಆ ಥರದ್ದೆಲ್ಲ ಅನುಕೂಲ ಮಾಡಿಕೊಡ್ತೀವಿ. ಈ ನಿಟ್ಟಿನಲ್ಲಿ ಇವಾಗ ಒಂದು ಬೇರೆ ಎಲ್ಲ ಸುಮಾರು ಆಸ್ಪತ್ರೆ ಜೊತೆಲಿ ನಾವು ಟೈಅಪ್ ಮಾಡಿಕೊಂಡು ಒಂದು ಧನ್ವಂತ್ರಿ ಕಾರ್ಡ್ ಅಂತ ಇಶ್ಯೂ ಮಾಡ್ತಾ ಇದ್ದೀವಿ. ಆ, ಎಲ್ಲರೂ ನಮ್ಮ ಜೊತೆ ರಿಜಿಸ್ಟರ್ ಆದವ್ರಿಗೆ ನಿಮ್ಮದು ಫೋಟೋ ಮತ್ತು ಒಂದು ಆಧಾರ್ ಕಾರ್ಡ್ದು ನಮಗೆ ಕಳಿಸ್ಕೊಟ್ರೆ ನಾವು ಧನ್ವಂತ್ರಿ ಕಾರ್ಡ್ ಅಂತಂದ್ಬಿಟ್ಟು ಇಶ್ಯೂ ಮಾಡ್ತೀವಿ. ಅದಿಲ್ಲಿ ಇದೆ ಈ ಥರ ಕಾರ್ಡು. ಸೊ ಆ ಕಾರ್ಡ್ ನಮ್ಮ ಇರ್- ಇರೋ ಆಸ್ಪತ್ರೆಗಳಿಗೆ ಅವರು ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರಿಗೆ ಒಂದು ಹತ್ತು ಪರ್ಸೆಂಟಿಂದ ಇಪ್ಪತ್ತೈದು ಪರ್ಸೆಂಟ್ವರೆಗೂ ಡಿಸ್ಕೌಂಟ್ಸ್ ಕೆಲವು ಚಿಕಿತ್ಸೆ ಮೇಲೆ. ಅದಲ್ಲದೆ ಬ್ಲಡ್ ಟೆಸ್ಟು ನಮ್ಮದು ಮಣಿಪಾಲ್ ಹಾಸ್ಪಿಟಲ್ ಜೊತೆ, ಮಣಿಪಾಲ್ ಲ್ಯಾಬ್ ಜೊತೆ ಎಲ್ಲ ಟೈಅಪ್ ಇದೆ. ಸೊ ಬೇರೆ ಬೇರೆ ಪ್ಯಾಕೇಜಸ್ ನಮ್ಮ ಇದಕ್ಕೆ ಮಾಡಿಕೊಡ್ತಾ ಇದ್ದಾರೆ ಅವರು. ಇದು ಅನುಕೂಲ ಎಲ್ಲರಿಗೂ ಆಗಲಿ ಅಂತ ಅನ್ನೋದಕ್ಕೋಸ್ಕರ ಇದೊಂದು ಒಂದು ಅಭಿಯಾನ ನಾವು ಮಾಡ್ತಾ ಇದ್ವಿ. ಇದೇ ನಿಟ್ಟಿನಲ್ಲಿ ನಾವು ಒಂದು ಶ್ರೀ ಧನ್ವಂತ್ರಿ ನಮಃ ಶ್ರೀ ದುರ್ಗಾಯ ನಮಃ ಅಂತಂದ್ಬಿಟ್ಟು ಕೋಟಿ ನಾಮಲೇಖನ ಅಂತ ಒಂದು ಮಾಡ್ತಾ ಇದ್ದೀವಿ. ಸ್ವಾಮಿಗಳು ಇದ್ರ ಮುಖ ಆಶೀರ್ವಾದ ಮಾಡಿ ಬರೆದು ಕೊಟ್ಟಿರೋ ಹಂಗೆ ಇದರೊಳಗೆ ಸಂಕಲ್ಪ ಇದೆ. ಮೊದಲನೇ ಇದರೊಳಗೆ ಶ್ರೀ ಧನ್ವಂತರೇ ನಮಃ ಅಂತ ಅಂದ್ಬಿಟ್ಟು, ಎರಡನೇ ಪುಟದೊಳಗೆ ಶ್ರೀ ದುರ್ಗಾಯ ನಮಃ ಅಂತ ಅಂದ್ಬಿಟ್ಟು, ಇದೇ ಥರ ಈ ಪೂರ್ತಿ ಪುಸ್ತಕ ಧನ್ವಂತರೇ ದುರ್ಗಾ ಇದು ಮಾಡಿಕೊಂಡು ವಿಜಯದಾಸರ ಆರಾಧನೆ ಟೈಮಲ್ಲಿ ಇದ್ರ ಸಂಕಲ್ಪ ಮಾಡಿ ಶುರು ಮಾಡಿದ್ದು. ಬರೋ ವಿಜಯದಾಸರ ಆರಾಧನೆ ಹೊತ್ತಿಗೆ ಇದು ಒಂದು ಕೋಟಿ ಮಾಡಿ ಒಂದು ಯಜ್ಞ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿದ್ದೀವಿ. ಎಲ್ಲ ಮಾಡಿದ್ಮೇಲೆ ಅದು ಸಂಕಲ್ಪ ಮ- ಸ- ಮೊದಲು ಸಂಕಲ್ಪ ಮಾಡಿ ಆಮೇಲೆ ಕೃಷ್ಣಾರ್ಪಣ. ನಿಮ್ಮದು ಎಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟು ನಮಗೆ ಇದನ್ನ ತಿಳಿಸ್ ತಲುಪಿಸ್ತು ಅಂದರೆ ಇದನ್ನ ಯಜ್ಞ ಮಾಡುವಾಗ ಇದ್ರ ಸಮರ್ಪಣೆ ಮಾಡಿ ಪ್ರಸಾದ ಸಮೇತ ನಿಮಗೆ ಈ ಪುಸ್ತಕನೂ ಆ ಪ್ರಸಾದ ರೂಪದೊಳಗೆ ನಾವು ವಾಪಸ್ ಪೋಸ್ಟ್ ಮಾಡಿಕೊಡ್ತೀವಿ. ಇದು ನಮ್ಮದು ಮೇಯ್ನು ಹೆಲ್ತ್ ಆ್ಯಂಡ್ ಎಜುಕೇಷನ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇರೋದು ನಮ್ಮದು ಉದ್ದೇಶ. ಸೊ ಎಲ್ಲರೂ ಇದ್ರದ್ದು ಆ ಸ್- ಸೇರ್ಕೊಂಡು ನಮ್ಮ ಜೊತೆ ಇದನ್ನ ಹೆಚ್ಚೆಚ್ಚು ಮುಂದೆ ಇದು ಮಾಡಲಿ ಅಂತಂದ್ಬಿಟ್ಟು ನಾವು ಕೇಳ್ಕೊಳ್ತೀವಿ. ಅದಕ್ಕೆ ಯಾವುದೇ ಒಂದಾಗಲಿ, ಯಾರೇ ಆಗಲಿ, ಒಬ್ಬರೇ ಇದರಿಂದ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವೇನು ಕೇಳ್ಕೊಳ್ತೀವಿ ಅಂತಂದರೆ, ಆದಷ್ಟು ನಮ್ಮ ಸಂಘಕ್ಕೆ ಜಾಯಿನ್ ಆಗ್ರಿ, ನಮ್ಮ ವಾಟ್ಸ್ಯಾಪ್ ಗ್ರೂಪ್ ಜಾಯಿನ್ ಆಗ್ರಿ. ತಿಂಗಳಿಗೆ ಏನಿಲ್ಲ ಅಂತಂದ್ರು ಪ್ರತಿಯೊಬ್ಬರು ಒಂದು ಹತ್ತು ನೂರು ನೂರು ರೂಪಾಯಿ ನಮಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಹೋಯ್ತು ಅಂತಂದರೆ ನಮಗೆ ಈ ಥರ ಇದು ಇನ್ನೂ ಹೆಚ್ಚೆಚ್ಚು ಸ ಅನುಕೂಲ ಮಾಡ್ಕೊಡೋದಕ್ಕೆ ನಮಗೆ ಇದಾಗತ್ತೆ. ಇದೇ ನಾವು ಕೇಳ್ಕೊಳ್ತೀವಿ.